ದರೋಡೆ ಮಾದರಿಯಲ್ಲಿ ಸ್ಕೆಚ್ ಹಾಕಲಾಗಿದೆ. ಪತಿ ಕೊಲೆಗೆ ಪತ್ನಿ ಯತ್ನಿಸಿದ್ದಾಳೆ. ಪತ್ನಿ ಹಾಗೆ ಚಾಲಕ್ ಬಾಲಕ ಸೇರಿ ನಾಲ್ವರನ್ನ ಬಂಧಿಸಿದ್ದಾರೆ ಪೊಲೀಸರು. Mysuru ಜಿಲ್ಲೆ ನಂಜನಗೂಡು ಪಟ್ಟಣದಲ್ಲಿ ನಡೆದಿದ್ದ ಘಟನೆ ಇದು. ಪತಿ ರಾಜೇಂದ್ರನ ಹತ್ಯೆ ಮಾಡೋಕೆ ಪತ್ನಿ ಸಂಗೀತ ಪ್ಲಾನ್ ಮಾಡಿದ್ಲು. ಅದರಲ್ಲೊಬ್ಬ ಬಾಲಕ ಕೂಡ ಇದ್ದಾನಂತೆ. ಅಂದ್ರೆ ಇವರು ದರೋಡೆ ಮಾದರಿಯಲ್ಲಿ ಕೊಲೆಗೆ ಸ್ಕೆಚ್ ಹಾಕಿರ್ತಾರೆ. ಹೆಂಡತಿದೆಲ್ಲ ಪ್ಲಾನು, ಇವಳೇ ಎಲ್ಲ ಹೇಳ್ಕೊಟ್ಟಿದ್ದು. ಹಿಂಗ್ ಮಾಡಬೇಕು, ಹಿಂಗ್ ಬಂದು ಅಡ್ಡಗಟ್ಟಬೇಕು, ಅವನನ್ನು ಹೊಡೆದು ಬಿಸಾಕ್ಬೇಕು, ಕಾಟ ತಾಳಕ್ಕಾಗ್ತಿಲ್ಲ ಅಂತ. ಸದ್ಯ ರಾಜೇಂದ್ರ ಗಾಯಗೊಂಡಿದ್ದಾರೆ, ಚಿಕಿತ್ಸೆ ಕೊಡಿಸಲಾಗ್ತಾ ಇದೆ. ಸಂಗೀತ ಸಹೋದರ ಸಂಜಯ್ ಹಾಗೆ ಈತನ ಸ್ನೇಹಿತರನ್ನು ಕೂಡ ಅಂದರ ಮಾಡಲಾಗಿದೆ. ಅಂದ್ರೆ ಆಕೆಯ ಸಹೋದರ ಏನಿದ್ದಾನೆ ಆತನೇ ಇಲ್ಲಿ ಆಕೆಗೆ ಸಹಾಯವನ್ನ ಮಾಡಿದ್ದು. ಸಿನಿಮಾ ಮಾದರಿಯಲ್ಲಿ ಸ್ಕೆಚ್ ರೆಡಿಯಾಗಿತ್ತು. ರಾಜೇಂದ್ರ ಹಾಗೆ ಪತ್ನಿ ಸಂಗೀತ ನಡುವೆ ಭಿನ್ನಾಭಿಪ್ರಾಯಗಳಿತ್ತಂತೆ. ಕೌಟುಂಬಿಕ ಕಲಹದ ಹಿನ್ನೆಲೆ ಇಬ್ಬರು ಅಷ್ಟಾಗಿ ಚೆನ್ನಾಗಿರಲಿಲ್ಲ. ಈ ಮಧ್ಯೆ ಅಕ್ಟೋಬರ್ 25ರಂದು ಪತ್ನಿ ಜೊತೆ ಸ್ಕೂಟರ್ನಲ್ಲಿ ಗಂಡ ಹೋಗ್ತಾ ಇದ್ದ ಹೆಂಡತಿ ಜೊತೆಗೆ ನಂಜನಗೂಡಿನ ಮೂಡಾ ಲೇಔಟ್ ಬಳಿ ದಂಪತಿ ತೆರಳುತ್ತಾ ಇದ್ರು. ಈ ವೇಳೆ ಮುಂದೆ ಸಾಗುತ್ತಿದ್ದ ಬಿಳಿ ಬಣ್ಣದ ಕಾರು ಅಡ್ಡವಾಗಿ ನಿಂತ್ಕೊಳ್ಳುತ್ತೆ. ಕಾರ್ನಲ್ಲಿದ್ದ ವ್ಯಕ್ತಿ ಹತ್ತಿರ ಬರ್ತಾನೆ, ಸ್ಕೂಟರ್ ಬೀಳಿಸ್ತಾನೆ. ಸ್ಕೂಟರ್ನಲ್ಲಿದ್ದ ರಾಜೇಂದ್ರ, ಸಂಗೀತ ಕೂಡ ಕೆಳಗೆ ಬೀಳ್ತಾರೆ. ಈ ವೇಳೆ ವ್ಯಕ್ತಿ ರಾಜೇಂದ್ರ ಜೊತೆಗೆ ಜಗಳ ಮಾಡ್ತಾನೆ. ಕಾರ್ನಲ್ಲಿದ್ದ ಇಬ್ಬರು ವ್ಯಕ್ತಿಗಳು ಸಂಗೀತ ಬಳಿ ಬರ್ತಾರೆ. ಸಂಗೀತಾಳ ಕುತ್ತಿಗೆಯಲ್ಲಿದ್ದ ಚೈನ್ ಕಸಿಯೋಕೆ ಯತ್ನಿಸಿದ್ದಾರೆ. ಈ ವೇಳೆ ವ್ಯಕ್ತಿ ಹರಿತವಾದ ಆಯುಧದಿಂದ ರಾಜೇಂದ್ರಂಗೆ ತಿವಿತಾನೆ. ಆಗ ಅದೇ ಮಾರ್ಗದಲ್ಲಿ ಬೇರೊಂದು ವಾಹನ ಬರುತ್ತೆ. ಆರೋಪಿಗಳು ತಕ್ಷಣ ಅಲ್ಲಿಂದ ಪರಾರಿ ಆಗ್ತಾರೆ. ಇನ್ನು CCTVಯಲ್ಲೂ ಕೂಡ ಅವರ ಚಲನವಲನ, ಕಾರ್ ಹೋಗೋದು ಮತ್ತು ಬೈಕ್ ತೆರಳುತ್ತಾ ಇರೋದು ಇದೆಲ್ಲವೂ ಕೂಡ ರೆಕಾರ್ಡ್ ಆಗಿದೆ. ಖತರ್ನಾಕ್ ಹೆಂಡತಿ ಗಂಡನನ್ನ ಕೊಲೆ ಮಾಡಲಿಕ್ಕೆ ಈ ದರೋಡೆ ಮಾದರಿಯಲ್ಲಿ ಸ್ಕೆಚ್ಚನ್ನು ಹಾಕಿರ್ತಾಳೆ ತಮ್ಮ ಸಹೋದರನ ಜೊತೆಗೆ ಸೇರಿಕೊಂಡು. ಈಗ ಆ ಗ್ಯಾಂಗ್ ಎಲ್ಲವೂ ಕೂಡ ಪೊಲೀಸರ ಖೆಡ್ಡಾಕೆ ಬಿದ್ದಿದೆ. ಗಂಡನಿಗೂ ಕೂಡ ಗೊತ್ತಾಗಿರಲಿಲ್ಲ, ಅಯ್ಯೋ ಯಾರೋ ನಮ್ಮನ್ನ ದರೋಡೆ ಮಾಡೋಕೆ ಹೊಂಚು ಹಾಕಿ ಕೂತಿದ್ರೇನೋ, ಎಲ್ಲ ದೋಚ್ಕೊಂಡು ಹೋಗ್ತಿದ್ದಾರೆ ಅಂತ ಆದ ಅನ್ಕೊಂಡಿದ್ದ. ಆದರೆ ದರೋಡೆ ಬದಲು ಅದು ಕೊಲೆ ಸ್ಕೆಚ್ ಅಂತ ಅವ್ನಿಗೆ ಗೊತ್ತಾಗಿರಲಿಲ್ಲ. ಮತ್ತು ಪೊಲೀಸರ ತನಿಖೆ ವೇಳೆ ಈ ವಿಚಾರ ಸ್ಫೋಟಕವಾದಂತಹ ಸತ್ಯಗಳು ಬಯಲಾಗಿದೆ. ಅಲ್ಲಿ ಯಾವುದೋ ಒಂದು ವಾಹನ ಬರ್ತಾ ಇತ್ತು, ಹಾಗಾಗಿ ಅಲ್ಲಿಂದ ಹಂತಕರು ಎಸ್ಕೇಪ್ ಆಗಿದ್ದಾರೆ. ಇಲ್ಲದೇ ಇದ್ದಿದ್ರೆ ಖಂಡಿತ ಅವತ್ತು ರಾಜೇಂದ್ರನ ಕಥೆಯನ್ನ ಇವರು ಮುಗಿಸ್ತಾ ಇದ್ರು. ಸದ್ಯ ಗಂಭೀರವಾಗಿ ಗಾಯಗೊಂಡಿದ್ದಾರೆ ರಾಜೇಂದ್ರ. ಸಂಜಯ್ ಹಾಗೆ ಆತನ ಸ್ನೇಹಿತರನ್ನ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಮತ್ತಷ್ಟು ಮಾಹಿತಿ ಪುನೀತ್ ನೀಡ್ತಾರೆ. ಪುನೀತ್, ಥಿಯೇಟರ್ ಸಿನಿಮಾ ಶೈಲಿಯಲ್ಲೇ ಸ್ಕೆಚ್ ಹಾಕಿದ್ದಾಳೆ ಖತರ್ನಾಕ್ ಲೇಡಿ ಅನ್ನೋದು ಗೊತ್ತಾಗ್ತಾ ಇದೆ. ಅಂದ್ರೆ ಬಹುಶಃ ಅವತ್ತು ಒಂದು ವಾಹನ ಏನಾದರೂ ಬರ್ದಿದ್ರೆ ಖಂಡಿತ ರಾಜೇಂದ್ರನ ಕಥೆ ಈ ಗ್ಯಾಂಗ್ ಮುಗಿಸ್ತಿತ್ತು ಅಂತ ಅನ್ಸುತ್ತೆ. ಸದ್ಯಕ್ಕೆ ರಾಜೇಂದ್ರ ಪರಿಸ್ಥಿತಿ ಹೇಗಿದೆ, ಹೇಗೆ ಬೆಳಕಿಗೆ ಬಂತು ಅನ್ನೋದು ಈ ಒಂದು ಘಟನೆ.
ಹೌದು ಪ್ರಭು, ಈಗ ತೀವ್ರವಾಗಿ ಗಾಯಗೊಂಡಿರ್ತಕ್ಕಂಥ ರಾಜೇಂದ್ರ ಏನಿದ್ದಾರೆ, ಇವರು ಮೈಸೂರಿನ ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಕೂಡ ಪಡೆದುಕೊಳ್ತಾ ಇದ್ದಾರೆ. ಜೊತೆಗೆ ಚೇತರಿಕೆಯಲ್ಲೂ ಕೂಡ ಏನು ಅವರ ಆರೋಗ್ಯದ ಸ್ವಲ್ಪ ಮಟ್ಟಿಗೆ ಚೇತರಿಕೆ ಕೂಡ ಇರ್ತಕ್ಕಂಥದ್ದು. ಪ್ರಮುಖವಾಗಿ ತನ್ನ ಗಂಡನನ್ನೇ ಸಾಯಿಸುವಂತಹ ಒಂದು ಸ್ಕೆಚ್ ಅನ್ನ ಈ ಐನಾತಿ ಪತ್ನಿ ಮಾಡಿರ್ತಕ್ಕಂಥದ್ದು. ಪ್ರಮುಖವಾಗಿ ಅವಳ ತಮ್ಮನನ್ನೇ ಬಳಸಿಕೊಂಡು, ತಮ್ಮ ಮತ್ತೆ ತಮ್ಮನ ಸ್ನೇಹಿತರನ್ನ ಬಳಸಿಕೊಂಡು ತನ್ನ ಗಂಡನನ್ನ ಹತ್ಯೆ ಮಾಡಲಿಕ್ಕೆ ಈಕೆ ಮುಂದಾಗಿರ್ತಕ್ಕಂಥದ್ದು. ಅಕ್ಟೋಬರ್ 25ನೇ ತಾರೀಕು ತನ್ನ ಗಂಡನೊಂದಿಗೆ ಆಕೆ ಆ ಸ್ಕೂಟರ್ನಲ್ಲಿ ಬರ್ತಾ ಇರ್ತಾಳೆ. ಆ ಒಂದು ಸ್ಕೂಟರ್ನಲ್ಲಿ ಬರ್ಲಿಕ್ಕಿಂತ ಮುಂಚೆ ತಮ್ಮ ಅವನ ಆಕೆಯ ಸಹೋದರ ಏನಿರ್ತಾನೆ ಸಂಜಯ್, ಜೊತೆಗೆ ಆಕೆ ಆ ಸಂಜಯ್ನ ಸ್ನೇಹಿತ ವಿಘ್ನೇಶ್ ಇರ್ಬೋದು, ಜೊತೆಗೆ ಮತ್ತೊಬ್ಬ ಅಪ್ರಾಪ್ತ ವ್ಯಕ್ತಿ ಇರ್ತಾನೆ. ಈ ಮೂವರಿಗೂ ಕೂಡ ಅವಳು ಹೋಗ್ತಕ್ಕಂಥ ದಾರಿಯ ಬಗ್ಗೆ, ಅವಳು ಮತ್ತೆ ಅವಳ ಗಂಡ ಬರ್ತಾ ಇರ್ತಕ್ಕಂಥ ದಾರಿಯ ಬಗ್ಗೆ ತಿಳಿಸಿರ್ತಾಳೆ. ಆ ಒಂದು ನಂಜನಗೂಡು ಪಟ್ಟಣದಲ್ಲಿ ಲೇಔಟ್ ಒಂದರಲ್ಲಿ ಅವರು ಸಾಗುವಂತಹ ಸಂದರ್ಭದಲ್ಲಿ ಕಾರ್ನಲ್ಲಿ ಬಂದಂತಹ ಸಂಗೀತ ಏನು ಈ ಐನಾತಿ ಪತ್ನಿ ಏನಿದ್ದಾಳೆ, ಈಕೆ ಹಾಕಿದಂತಹ ಒಂದು ಸ್ಕೆಚ್ನ ಒಂದು ಹಿನ್ನೆಲೆಯಲ್ಲಿ ಕಾರು ಅವರ ಮುಂಭಾಗದಲ್ಲಿ ಬರುತ್ತೆ. ಬಂದಂತಹ ಸಂದರ್ಭದಲ್ಲಿ ಆ ಒಂದು ಸ್ಕೂಟರ್ನ ತಡೆದು ಅಲ್ಲಿ ಅವರು ಏನು ಚಿನ್ನದ ಸರವನ್ನ ಕದಿಯುವಂತಹ ಒಂದು ಪ್ರಯತ್ನದಲ್ಲಿ, ಅಂದ್ರೆ ಆ ರೀತಿಯಾದಂತಹ ಒಂದು ಸ್ಕೆಚ್ ಅನ್ನ ಈಕೆ ಹಾಕಿರ್ತಾಳೆ. ಮೊದಲು ಚಿನ್ನದ ಸರವನ್ನ ಕದಿಲಿಕ್ಕೆ ನೀವು ಪ್ರಯತ್ನ ಪಡಿ. ಆ ಒಂದು ಸಂದರ್ಭದಲ್ಲಿ ಆತ ನಮ್ಮನ್ನು ತಡಿಲಿಕ್ಕೆ ಬರ್ತಾನೆ. ತಡಿಲಿಕ್ಕೆ ಬಂದಂತಹ ಸಂದರ್ಭದಲ್ಲಿ ಚಾಕುವನ್ನು ಹಾಕ್ತಕ್ಕಂಥ ಆತನನ್ನು ಕೊಲೆ ಮಾಡುವಂತ ಪ್ರಯತ್ನವನ್ನು ಮಾಡಿ ಅಂತ ಆಕೆ ಹೇಳಿರ್ತಾಳೆ. ಈ ಒಂದು ಹಿನ್ನೆಲೆಯಲ್ಲಿ ಆಕೆಯ ತಮ್ಮ ಜೊತೆಗೆ ಆಕೆಯ ತಮ್ಮನ ಸ್ನೇಹಿತರೇನಿರ್ತಾರೆ ಅವರೆಲ್ಲರೂ ಕೂಡ ಸ್ಕೆಚ್ ತರನೇ ಮಾಡಿರ್ತಾರೆ. ಆ ಒಂದು ಅಕ್ಟೋಬರ್ 25ನೇ ತಾರೀಕು ಸಂಗೀತ ಮತ್ತೆ ಆಕೆಯ ಗಂಡ ಏನು ರಾಜೇಂದ್ರ ಏನಿರ್ತಾರೆ, ಇವರು ಸ್ಕೂಟರ್ನಲ್ಲಿ ಹೋಗುವಂತಹ ಸಂದರ್ಭದಲ್ಲಿ ಕಾರ್ನಲ್ಲಿ ಬಂದಂತಹ ಆಕೆಯ ತಮ್ಮ ಏನಿದ್ದಾನೆ ಆತ ಆ ಒಂದು ಸ್ಕೂಟರ್ ಅನ್ನ ಅಡ್ಡಗಟ್ಟತಾನೆ. ಅಡ್ಡಗಟ್ಟದಂತಹ ಸಂದರ್ಭದಲ್ಲಿ ಅವರು ಕೆಳಗೆ ಬಿದ್ದಂತಹ ಸಂದರ್ಭದಲ್ಲಿ ತಕ್ಷಣ ಆಕೆಯ ಕುತ್ತಿಗೆಯಲ್ಲಿದ್ದಂತಹ ಚಿನ್ನದ ಸರವನ್ನ ಕದಿಲಿಕ್ಕೆ ಹೋಗ್ತಾನೆ. ಹೋದಂತಹ ಸಂದರ್ಭದಲ್ಲಿ ರಾಜೇಂದ್ರ ಅಡ್ಡ ಬಂದಾಗ ಆತನಿಗೆ ಮಾರಕಾಸ್ತ್ರದಿಂದ ಹಿರಿಯುವಂತಹ ಒಂದು ಕೆಲಸವನ್ನು, ಅಂದ್ರೆ ಚಾಕುವಿನಿಂದ ತಿವಿಯುವಂತಹ ಕೆಲಸವನ್ನ ಮಾಡ್ತಾರೆ. ಅದೇ ಸಂದರ್ಭಕ್ಕೆ ಮತ್ತೊಂದು ವಾಹನ ಅದೇ ರಸ್ತೆಯಲ್ಲಿ ಬರುತ್ತೆ. ಈ ಒಂದು ಸಂದರ್ಭದಲ್ಲಿ ಆ ಭಯಗೊಂಡಂತಹ ಆ ಮೂವರು ಕೂಡ ಅಲ್ಲಿಂದ ಕಾಲ್ ಕೀಳುವಂತಹ ಒಂದು ಪ್ರಯತ್ನವನ್ನ ಮಾಡ್ತಾರೆ. ಈ ಒಂದು ಘಟನೆಗೆ ಸಂಬಂಧಪಟ್ಟಂತೆ ರಾಜೇಂದ್ರ ತಮ್ಮ ಮೇಲೆ ಚಿನ್ನವನ್ನ ಕದಿಲಿಕ್ಕೆ ಬಂದಂತವರು ಹಲ್ಲೆಯನ್ನ ಮಾಡಿದ್ದಾರೆ ಅಂತ ಹೇಳಿ ದೂರನ್ನ ದಾಖಲು ಮಾಡಿರ್ತಾರೆ. ಆ ಒಂದು ದೂರಿನ ಅನ್ವಯ ಪೊಲೀಸರು ಏನು ತನಿಖೆಯನ್ನ ಮಾಡ್ತಾರೆ. ತನಿಖೆಯನ್ನ ಮಾಡಿದಂತಹ ಸಂದರ್ಭದಲ್ಲಿ ರಾಜೇಂದ್ರನಿಗೆ ಸ್ಕೆಚ್ ಹಾಕಿರ್ತಕ್ಕಂಥದ್ದು ಅವನ ಹೆಂಡತಿಯೇ ಅನ್ನೋದು ಈ ಒಂದು ಪ್ರಕರಣದಲ್ಲಿ ಬೆಳಕಿಗೆ ಬಂದಿರತಕ್ಕಂಥದ್ದು. ಒಂದು ರೀತಿ ಅವರ ಕುಟುಂಬಸ್ಥರೆಲ್ಲರೂ ಕೂಡ ಒಂದು ರೀತಿ ಗಾಬರಿಗೊಳ್ತಾರೆ. ಯಾಕೆಂತ ಹೇಳಿದ್ರೆ ತನ್ನ ಹೆಂಡತಿಯ ಗಂಡನನ್ನ ಸಾಯಿಸುವಂತ ಹಂತಕ್ಕೆ ತಲುಪಿದ್ದಾಳಲ್ಲ ಅಂತ ಹೇಳಿ ಅವರು ಒಂದು ರೀತಿ ಆತಂಕಗೊಳ್ತಾರೆ.
Okay,
ಇದು ಪ್ರಮುಖವಾಗಿ ಗಂಡ ಹೆಂಡತಿ ನಡುವೆ ಸ್ವಲ್ಪ ಮಟ್ಟಿಗೆ ಭಿನ್ನಾಭಿಪ್ರಾಯಗಳಿರ್ತವೆ. ಇದರಿಂದಾಗಿಯೇ ಆಕೆ ಏನು ಒಂದು ಕಂಪ್ಯೂಟರ್ ಆಪರೇಟರ್ ಆಗಿರ್ತಾಳೆ, ತನ್ನ ಗಂಡನನ್ನೇ ಕೊಲೆ ಮಾಡುವಂತಹ ಒಂದು ಹಂತಕ್ಕೆ ಈ ಒಂದು ಸಿನಿಮೀಯ ರೀತಿಯಲ್ಲಿ ಅವಳು ಸ್ಕೆಚ್ ಅನ್ನು ಹಾಕಿ ಈಗ ಪೊಲೀಸರ ಅತಿಥಿಯಾಗಿರ್ತಕ್ಕಂಥದ್ದು. ಪ್ರಭು.
Thank you Puneeth ಮಾಹಿತಿಗಾಗಿ.